ಉದ್ಯೋಗದಲ್ಲಿದ್ದು PF ಕಡಿತವಾಗ್ತಾ ಇದ್ರೆ ಅಂಥವರಿಗೆ ಒಂದು ಗುಡ್ ನ್ಯೂಸ್ ಇದೆ. ಸರ್ಕಾರ ಮತ್ತು EPFO ಈಗ ಪಿಎಫ್ಗೆ ಸಂಬಂಧಿಸಿ ಹಲವು ಹೊಸ ಸೌಲಭ್ಯಗಳನ್ನು ಪ್ರಾರಂಭಿಸಿವೆ. ಇದರಿಂದಾಗಿ PF ಹಣ ಹಿಂಪಡೆಯುವುದು ಮತ್ತು ಮಾಹಿತಿಯನ್ನ ಅಪ್ಡೇಟ್ ಮಾಡುವ ಕೆಲಸಗಳು ಮೊದಲಿಗಿಂತ ಹೆಚ್ಚು ಸುಲಭವಾಗಿವೆ. ಪಿಎಫ್ನಿಂದ ಮುಂಗಡ ಹಣ ಪಡೆಯೋಕೆ ಬಯಸಿದ್ರೆ ನೀವು ಯಾವುದೇ ಪರಿಶೀಲನೆಯ ಅಗತ್ಯ ಇಲ್ಲದೆ 1 ಲಕ್ಷ ರೂಪಾಯಿವರೆಗೆ ಪಡಿಬಹುದಾಗಿತ್ತು. ಈಗ ಈ ಮಿತಿಯನ್ನ 5 ಲಕ್ಷ ರೂಪಾಯಿಗಳಿಗೆ ಹೆಚ್ಚಿಸಲಾಗಿದೆ. ಆಟೋ ಸೆಟಲ್ಮೆಂಟ್ ಮಿತಿ ಹೆಚ್ಚಿಸಿರೋದ್ರಿಂದ EPFOನ ಅನೇಕ ಸದಸ್ಯರಿಗೆ ಸಹಾಯ ಆಗತ್ತೆ. ಅವರು ಅಗತ್ಯವಿರುವ ಸಮಯದಲ್ಲಿ ಹೆಚ್ಚಿನ ಹಣವನ್ನ ತ್ವರಿತವಾಗಿ ಪಡೆಯೋಕೆ ಸಾಧ್ಯವಾಗತ್ತೆ. ಕೋವಿಡ್ ಸಮಯದಲ್ಲಿ ಸರ್ಕಾರ ಆಟೋ ಸೆಟಲ್ಮೆಂಟ್ ಸೌಲಭ್ಯವನ್ನ ಪ್ರಾರಂಭ ಮಾಡಿತು. ಮನೆ ನಿರ್ಮಾಣ ಅಥವಾ ಅಧ್ಯಯನಕ್ಕಾಗಿ ಇದ್ದಕ್ಕಿದ್ದಂತೆ ಹಣದ ಅಗತ್ಯವಿದ್ರೆ ನೇರವಾಗಿ ಆನ್ಲೈನ್ನಲ್ಲಿ 5 ಲಕ್ಷಗಳವರೆಗೆ ಕ್ಲೈಮ್ ಮಾಡಬಹುದು ಮತ್ತು ಈ ಹಣ 72 ಗಂಟೆಯ ಒಳಗೆ, ಅಂದ್ರೆ 3 ದಿನಗಳಲ್ಲಿ ನಿಮಗೆ ಸಿಗತ್ತೆ. ಕಳೆದ ವರ್ಷ ಅಂದ್ರೆ 24-25ನೇ ಹಣಕಾಸು ವರ್ಷದಲ್ಲಿ EPFO ಅಂತಹ ಸುಮಾರು 2 ಕೋಟಿ ಕ್ಲೈಮ್ಗಳನ್ನ ಇತ್ಯರ್ಥಪಡಿಸಿದೆ. ಈ ವರ್ಷ ಸರ್ಕಾರ ಈಗಾಗಲೇ 76.52 ಲಕ್ಷ ಕ್ಲೈಮ್ಗಳ ಸ್ವಯಂ ಇತ್ಯರ್ಥ ಮಾಡಿದೆ. ಇದಲ್ಲದೆ ಈ ವರ್ಷ ಸರ್ಕಾರ ಇನ್ನೂ ಅನೇಕ ಪ್ರಮುಖ ಬದಲಾವಣೆಗಳನ್ನು ಮಾಡಿದೆ. ಈಗ PF ಹಣವನ್ನ ಹಿಂಪಡೆಯೋದು ಇನ್ನಷ್ಟು ಸುಲಭವಾಗಿದೆ. ಯಾಕಂದ್ರೆ EPFO UPI ಮತ್ತು ATM ಮೂಲಕವೂ PF ಹಣ ಹಿಂಪಡೆಯಬಹುದು ಅಂತ ಹೇಳಿದೆ. ATMನಿಂದ ನಿಮ್ಮ ಬ್ಯಾಂಕ್ ಖಾತೆಯ ಹಣವನ್ನ ಹಿಂಪಡೆಯುವಂತೇನೆ ಈಗ ನಿಮ್ಮ ATMನಿಂದ PF ಹಣವನ್ನ ಹಿಂಪಡೆಯೋಕೆ ಸಾಧ್ಯ ಆಗತ್ತೆ. ಈ ಸೌಲಭ್ಯ ಮುಂದಿನ ಕೆಲವು ತಿಂಗಳುಗಳಲ್ಲಿ ಲಭ್ಯ ಆಗಲಿದೆ. ಮತ್ತೊಂದು ಅನುಕೂಲ ಮಾಹಿತಿ ಅಪ್ಡೇಟ್ ಮಾಡುವ ವಿಷಯಕ್ಕೆ ಸಂಬಂಧಪಟ್ಟಿದ್ದಾಗಿದೆ. ನಿಮ್ಮ PF ಖಾತೆ ಮಾಹಿತಿಯನ್ನ ಇನ್ನಷ್ಟು ಸುಲಭವಾಗಿ ಅಪ್ಡೇಟ್ ಮಾಡೋಕೆ ಸಾಧ್ಯ ಆಗುತ್ತೆ. ಹೆಸರು ಬದಲಾಯಿಸೋದು, ಜನ್ಮ ದಿನಾಂಕ ಸರಿಪಡಿಸೋದು, ವೈವಾಹಿಕ ಸ್ಥಿತಿಯನ್ನ ಅಪ್ಡೇಟ್ ಮಾಡೋದು ಇವೆಲ್ಲವೂ ಸುಲಭವಾಗಲಿದೆ. ನಿಮ್ಮ ಆಧಾರನ್ನ ನಿಮ್ಮ PF ಖಾತೆಗೆ ಲಿಂಕ್ ಮಾಡಿದ್ರೆ ನೀವು ಇದನ್ನೆಲ್ಲ ನೇರವಾಗಿ ಮೊಬೈಲ್ ಅಥವಾ ವೆಬ್ಸೈಟ್ನಿಂದ ಮಾಡಬಹುದು. ಇನ್ನೊಂದು ಮಹತ್ವದ ಸಂಗತಿ ಏನು ಅಂತಂದ್ರೆ, ಈ ಹಿಂದೆ ನೀವು ಉದ್ಯೋಗ ಬದಲಾಯಿಸುವಾಗ PF ವರ್ಗಾವಣೆಗಾಗಿ ಹಳೆಯ ಮತ್ತು ಹೊಸ ಕಚೇರಿಗಳಿಂದ ಅನುಮತಿ ಪಡಿಬೇಕಾಗಿತ್ತು. ಈಗ ಹಾಗಿಲ್ಲ. ಈಗ ನಿಮ್ಮ PF ತಾನಾಗಿಯೇ ವರ್ಗಾವಣೆಯಾಗತ್ತೆ. ನೀವು ಹೊಸ ಕಂಪನಿಗೆ UAN ಅಂದ್ರೆ ಯೂನಿವರ್ಸಲ್ ಅಕೌಂಟ್ ನಂಬರ್ನ ನೀಡಬೇಕಾಗತ್ತೆ. ಎಲ್ಲವೂ ಡಿಜಿಟಲ್ ಮೂಲಕ ನಡೆಯುತ್ತೆ ಮತ್ತು ಸುಲಭವಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.